ಓಂ ಗುರುಭ್ಯೋ ನಮಃ. ಬಂಧುಗಳೇ, ಒಂದ್ಸಲ ಏನಾಗಿರುತ್ತೆ ಅಂದರೆ, ಈ ಭೂಮಿಯ ಮೇಲಿರುವ ಸಸ್ಯಗಳಿಗೆಲ್ಲವೂ ಜಂಬ ಬಂದು ಬಿಟ್ಟಿರುತ್ತೆ. ಯಾವ ಜಂಬ ಅಂದರೆ, ನಾವು ಸ್ವಾವಲಂಬಿಯಾಗಿದ್ದೇವೆ, ನಮಗೆ ಇನ್ನಾರ ಅವಶ್ಯಕತೆಯೂ ಇಲ್ಲ, ನಾವು ನಮ್ಮ ಆಹಾರವನ್ನು ನಾವೇ ತಯಾರಿಸುತ್ತೇವೆ ಎಂಬ ಜಂಬ ಬಂದುಬಿಟ್ಟಿರುತ್ತೆ. ಇನ್ನೊಂದು ಅದರಲ್ಲಿ ಸಂಕೋಚ ಭಾವನೆ ಬಂದಿರುತ್ತೆ, ಅಂದರೆ ಜಿಪುಣತನ ಬಂದಿರುತ್ತೆ. ಏನು ಅಂದರೆ, ನಾವು ಕಷ್ಟಪಟ್ಟು ತಯಾರಿಸಿದ ಆಹಾರವನ್ನು ಇನ್ನೊಂದು ಜೀವಿಗಳಿಗೆ ಯಾಕೆ ಕೊಡಬೇಕು, ಇನ್ನೊಂದು ಜೀವಿಗಳಿಂದ ನಮಗೇನು ಲಾಭ? ಈ ಭಾವನೆ ಅವುಗಳಿಗೆ ಬರಲು ಕಾರಣವೂ ಇದೆ ಬಂಧುಗಳೇ. ಏನು ಅಂದರೆ, ನಮ್ಮ ವಿಜ್ಞಾನಿಗಳು ಅವುಗಳಿಗೆ ಸ್ವಾವಲಂಬಿ ಅಥವಾ ಉತ್ಪಾದಕಗಳು, ನೀವು ಸ್ವತಃ ಉತ್ಪಾದಕಗಳಾಗಿದ್ದೀರಾ ಎಂಬ ಬಿರುದನ್ನು ನೀಡಿದ್ದಾರೆ. ಆದ ಕಾರಣದಿಂದ ಅವುಗಳಿಗೆ ತುಂಬಾನೇ ಜಂಬ ಬಂದ್ಬಿಟ್ಟಿರುತ್ತೆ, ಮನಸ್ಸು ಕೂಡ ಚಿಕ್ಕದಾಗಿರುತ್ತೆ. ಹೀಗಾಗಿ ಅವುಗಳಲ್ಲಿ ಜಿಪುಣತನ ಬಂದುಬಿಟ್ಟಿರುತ್ತೆ. ಅವೆಲ್ಲ ನಿಶ್ಚಯ ಮಾಡ್ತವೆ, ನಾವು ನಮ್ಮಲ್ಲಿ ತಯಾರಾದ ಆಹಾರವನ್ನು ಇನ್ನಾವ ಜೀವಿಗಳಿಗೆ ಕೊಡೋದೇ ಬೇಡ ಅಂತ. ಬಂಧುಗಳೇ, ಅವು ತಮ್ಮಲ್ಲಿ ತಯಾರಾದ ಹಣ್ಣನ್ನು ಕೊಡುವುದನ್ನು ನಿಲ್ಲಿಸಿಬಿಡುತ್ತವೆ, ನೆರಳನ್ನು ಕೊಡುವುದನ್ನು ನಿಲ್ಲಿಸಿಬಿಡುತ್ತವೆ, ಆಕ್ಸಿಜನ್ ಕೊಡುವುದನ್ನು ನಿಲ್ಲಿಸಿಬಿಡುತ್ತವೆ. ಈ ಜೋಳ, ಗೋಧಿ ಇನ್ನಿತರ ಬೆಳೆಗಳು, ಸಸ್ಯಗಳು, ಇದರ ಸಸ್ಯಗಳೇನಿವೆ ಅಲ್ಲ, ಅವು ಕೂಡ ತಮ್ಮಲ್ಲಿ ತಯಾರಾದ ಅನ್ನಧಾನ್ಯಗಳನ್ನು ತಾವೇ ಇಟ್ಕೊಂಡು ಬಿಡುತ್ತವೆ. ಇಷ್ಟಾದರೆ ಇತರ ಸಜೀವಿಗಳ ಗತಿ ಏನು ಬಂಧುಗಳೇ? ಪಕ್ಷಿಗಳು ಹಣ್ಣಿಲ್ಲದೆ, ಕೂಡೋಕೆ ನೆರಳಿಲ್ಲದೆ ಒದ್ದಾಡೋಕೆ ಶುರುವಾಯಿತು. ಮನುಷ್ಯನಿಗೆ ಆಹಾರ ಸಿಗದಂತಾಯಿತು. ಯಾವ ಜೀವಿಗಳಿಗೂ ಬಂಧುಗಳೇ, ಹುಲ್ಲು, ಸಸ್ಯಾಹಾರಿ ಹುಲ್ಲು ತಿಂದು ಬದುಕುವ ಪ್ರಾಣಿಗಳಿಗೆ ಹುಲ್ಲು ಸಿಗದಂತಾಯಿತು. ಏನು ಕಷ್ಟ, ಹೇಳಲು ಅಸಾಧ್ಯವಾಯಿತು. ಬದುಕಿ ಉಳಿಯುವುದೇ ಕಷ್ಟವಾಯಿತು. ಸಸ್ಯಗಳ ಹೊರತುಪಡಿಸು ಇನ್ನುಳಿದ ಎಲ್ಲ ಜೀವಿಗಳಿಗೆ ಬಹು ಚಿಂತೆಯಾಯಿತು. ಹೇಳುವುದೇನು ಬಂಧುಗಳೇ, ಕಷ್ಟ ಬಂದರೆ ಹೋಗೋದೆಲ್ಲಿ ಅಂತ ನಿಮಗೂ ಗೊತ್ತು. ಎಲ್ಲ ಜೀವಿಗಳು ಕೂಡಿ ದೇವರ ಹತ್ರ ಶರಣು ಹೋಗ್ತವೆ, ದೇವರಿಗೆ ಹೋಗಿ ತಮ್ಮ ಕಷ್ಟ ಹೇಳ್ಕೊಳ್ತವೆ. ಭಗವಂತನೇ, ಯಾವ ಸಸ್ಯಗಳು ಕೂಡ ನಮಗೆ ಫಲ ಕೊಡ್ತಿಲ್ಲ, ಅನ್ನ ಧಾನ್ಯಗಳು ಕೊಡುತ್ತಿಲ್ಲ, ಕೂಡೋಕೆ ಒಂದಿಷ್ಟು ನೆರಳು ಸಹ ಕೊಡ್ತಿಲ್ಲ, ನಾವು ಹೇಗೆ ಬದುಕಿ ಉಳಿಯುವುದು ಭಗವಂತ, ಇದರಿಂದ ಹೇಗಾದರೂ ನಮ್ಮನ್ನು ಕಾಪಾಡುವಂತ ಎಲ್ಲ ಜೀವಿಗಳು, ಭೂಮಿಯ ಮೇಲಿರುವ ಎಲ್ಲ ಜೀವಿಗಳು ಭಗವಂತನಲ್ಲಿ ಶರಣು ಹೋಗ್ತವೆ. ಭಗವಂತ ಸ್ವಲ್ಪ ಯೋಚಿಸ್ತಾನೆ. ಯೋಚಿಸಿ, ನೀವೇನು ಜಾಸ್ತಿ ಯೋಚಿಸಬೇಡಿ, ಇನ್ನೊಂದಿಷ್ಟು ತಡ್ಕೊಳ್ಳಿ, ಇದಕ್ಕೆ ನಾನೇನಾದರೂ ಉಪಾಯ ಮಾಡ್ತೇನೆ ಅಂತ ಅವುಗಳಿಗೆ ಸ್ವಲ್ಪ ಸಮಾಧಾನ ಹೇಳ್ತಾನೆ. ಹೇಳಿ, ಈ ಪಂಚಮಹಾಭೂತಗಳಿವೆಯಲ್ಲ, ಭೂಮಿ, ಆಕಾಶ, ವಾಯು, ಅಗ್ನಿ, ನೀರು ಇವುಗಳಿಗೆ ಆದೇಶ ಮಾಡ್ತಾನೆ. ಏನಂತ? ಈ ಸಸ್ಯಗಳಿಗೆ ಪಾಠ ಕಲಿಸಿ, ಈ ಸಸ್ಯಗಳಿಗೆ ಪಾಠ ಕಲಿಸಿ ಅವುಗಳನ್ನು ಗರ್ವಹರಣ ಮಾಡಿ ಅವುಗಳಲ್ಲಿಯ ಗರ್ವವನ್ನ ಇಳಿಸಿಬಿಡಿ ಅಂತ ಆದೇಶ ಮಾಡ್ತಾನೆ ಭಗವಂತ. ಇಷ್ಟು ಹೇಳಿದ ತಕ್ಷಣವೇ ಸೂರ್ಯ ಸಸ್ಯಗಳಿಗೆ ಪ್ರಕಾಶ ಉಷ್ಣತೆ ಕೊಡೋದನ್ನ ನಿಲ್ಲಿಸಿ ಬಿಡುತ್ತಾನೆ. ಮಣ್ಣು ತನ್ನಲ್ಲಿಯ ಲವಣ ಕ್ಷಾರಗಳನ್ನ ಕೊಡುವುದನ್ನ ನಿಲ್ಲಿಸಿ ಬಿಡುತ್ತದೆ. ನೀರು ತನ್ನಲ್ಲಿರುವ ರಸ ಅಂದ್ರೆ ಜಲವನ್ನ ಕೊಡುವುದನ್ನ ನಿಲ್ಲಿಸಿ ಬಿಡುತ್ತದೆ. ವಾಯು ಅವು ಆಕ್ಸಿಜನ್ ಕೊಡುವುದನ್ನ ನಿಲ್ಲಿಸಿದ್ದಕ್ಕೆ ವಾಯುದೇವ CO2 carbon dioxide ಕೊಡುವುದನ್ನ ನಿಲ್ಲಿಸಿ ಬಿಡುತ್ತಾನೆ. ಆಮೇಲೆ ಆಕಾಶ ಇವುಗಳಿಗೆ ಬೆಳವಣಿಗೆಗೆ, ಇವುಗಳ ಬೆಳವಣಿಗೆಗೆ ಆಕಾಶವೇ ಅಂದ್ರೆ ಕೊಳ್ಳು ಭಾಗವೇ ಇರದಂತೆ ಮಾಡಿಬಿಡುತ್ತಾನೆ. ಹೇಳುವುದೇನು ಬಂಧುಗಳೇ, ನಿಮ್ಮ ಗಮನಕ್ಕೆ ಬಂದಿರಬಹುದು. ಸಸ್ಯಗಳೆಲ್ಲ ಕೂಡಿ ಇತರ ಜೀವಿಗಳಿಗೆ ಯಾವ ಸಮಸ್ಯೆ ತಂದು ಒಡ್ಡಿದ್ದವೋ ಅದೇ ಸಮಸ್ಯೆ ಈಗ ವನಸ್ಪತಿಗಳಿಗೆ ಅಂದರೆ ಸಸ್ಯಗಳಿಗೆ ಬಂತು. ಅವು ಬದುಕಿ ಉಳಿಯುವುದು ಕಷ್ಟವಾಯಿತು. ಹೇಳುವುದೇನು, ಎಲ್ಲವೂ ನಾಶವಾಗಲು ಆರಂಭವಾದವು ಸಸ್ಯಗಳು. ಇಷ್ಟಾಗುವುದರಲ್ಲಿ ಆ ಸಸ್ಯಗಳಿಗೆ ಅವುಗಳ ತಪ್ಪಿನ ಅರಿವಾಗಿತ್ತು. ತಾವು ಮಾಡಿದ ತಪ್ಪನ್ನ ತಿದ್ದುಕೊಂಡು ಮತ್ತೆ ಎಲ್ಲ ಜೀವಿಗಳಿಗೆ, ಉಳಿದೆಲ್ಲ ಜೀವಿಗಳಿಗೆ ತಮ್ಮ ಆಹಾರವನ್ನು ನೀಡಲು ಆರಂಭಿಸ್ತವೆ. ಬಂಧುಗಳೇ, ಇಲ್ಲಿ ನಾವು ತಿಳ್ಕೊಳ್ಳಬೇಕಾದ ಸಂಗತಿ ಏನು ಅಂದರೆ, ಈ ಸೃಷ್ಟಿಯಲ್ಲಿ ಯಾರೂ ಕೂಡ ಸ್ವಾವಲಂಬಿಗಳಾಗಿಲ್ಲ. ಯಾವುದೇ ಜೀವಿ ಕೂಡ ಪರಿಪೂರ್ಣ ಸ್ವಾವಲಂಬಿಯಾಗಿಲ್ಲ. ಆಗಿದ್ರೂ ಕೂಡ ಅದು ಮಹಾತ್ಮನೊಬ್ಬನಾಗಿರುತ್ತಾನೆ, ಅದು ಭಗವಂತನೊಬ್ಬ ಆಗಿರುತ್ತಾನೆ ಹೊರತು ಉಳಿದ ಯಾವ ಸಜೀವಿಗಳು ಕೂಡ ಪೂರ್ಣತಃ ಸ್ವಾವಲಂಬಿ ಇಲ್ಲ. ಭಗವಂತ ಒಂದಿಷ್ಟೇನೋ ಕೊಟ್ಟಿದ್ದೇ ಆದರೆ ಅದು ನಾನೇ ದುಡಿದು ಸಂಪಾದಿಸಿದ್ದು ಅನ್ನುವ ಭಾವನೆ ಕೂಡ ಯಾವ ಶ್ರೀಮಂತರಲ್ಲಿಯೂ ಇರಕೂಡದು ಎಂದು ಕೂಡ ನಾನು ಈ ವಿಡಿಯೋ ಮೂಲಕ ಹೇಳಲು ಇಷ್ಟಪಡುತ್ತೇನೆ. ಧನ್ಯವಾದಗಳು.